ಇದೇ ವಿಶ್ವಾಸ. ಈ ತಾಲೂಕಿನೊಳಗ ಮುಂದೆ ಯಾರು ರಾಜಕಾರಣ ಮಾಡ್ತಾರಲ್ಲ, ಈ ದಾರಿ ಒಳಗೆ ಸಾಗ್ಬೇಕು ಅವ್ರು. ಇದೇ ಟ್ರ್ಯಾಕ್ ರೋಡ್ ಇಲ್ಲಿ ಬಡವರ ಪರವಾಗಿನೇ ಇರಬೇಕು. ಎಲ್ಲ ಜಾತಿ ಜನಾಂಗಗಳನ್ನ ಹೃದಯದಿಂದ ರಾಜಕಾರಣ ಮಾಡ್ತಕ್ಕಂಥ ಪ್ರವೃತ್ತಿ ಇದ್ದಾಗ ಮಾತ್ರ ಇಲ್ಲಿ ನಡೀತದೆ ಅನ್ನೋದನ್ನ ಮುಂದಿನವ್ರು ನೋಡಿ ಕಲಿಬೇಕು. ಇಲ್ಲಿ ಆ ವಾತಾವರಣ ಸೃಷ್ಟಿ ಮಾಡಿದೀವಿ. ಅದಕ್ಕಾಗಿ ಈ ತಾಲೂಕಿನ ಭವಿಷ್ಯವನ್ನ ಹೊಸ ದಾರಿಯಲ್ಲಿ ಸಾಗಿಸ್ತಕ್ಕಂಥ ಪ್ರಯತ್ನ ಮಾಡೋನು. ಅದರ ಬೀದಿ ಬದಿ ವ್ಯಾಪಾರಸ್ಥರು ಒಂದು ಮನವಿ ಕೊಟ್ಟಾರ. ಬಹಳ ದೊಡ್ಡ ಮನವಿ ಕೊಟ್ಟಿಲ್ಲ ಅವರು. ಮೆಗಾ ಮಾರ್ಕೆಟ್ ಮಾಡೀನಿ. ಯಾರಿಗೆ ಮಾಡೀನು? ಎಷ್ಟು ಅಂಗಡಿಗೆ? 200 ನೆಳ್ಳ ಫ್ಯಾನ್ ಹಾಕೊಂಡ್ರೆ AC ಎಲ್ಲ ಅದ. ಆದ್ರೆ ಇವ್ರು ಏನು ಕೇಳ್ಯಾರ ಅಂದ್ರೆ ಒಂದು ಛತ್ರಿ. ಪಾಪ ನಾನು ಗಮನಿಸಿದೆ ಅವ್ರ ಮನವಿ ಅನ್ನೋದಂತ ಹೇಳಿ. ಅವರಿಗೆ ಕೊಡೆ, ಒಂದು ಒತ್ತ ಗಾಡಿ. ಸದರಣ ರೊಕ್ಕನಾಗ ಲೆಕ್ಕನಾಗ ಶಣೆ ಇದ್ದೀನಿ. ಬ್ಯಾಂಕ್ ಇಟ್ರಿ ಭಯಂಕರ ದೊಡ್ಡ ಸಂಖ್ಯೆ ದೊಡ್ಡದು ಮಾಡಿ ಎಟ್ಟು ಹತ್ತದ ಎತ್ತ ಗಾಡಿ, ಗಾಡಿ ಒತ್ತ ಗಾಡಿಗೆ ಮತ್ತು ಛತ್ರಿ. ಬಹಳ ಬಿಸಿಲು ನಮ್ಮಲ್ಲಿ ಬ್ಯಾಸ್ಯಾಗ, ಅವ್ರ ಬಿಸಿಲಾಗ ಇದು ಆಗಬಾರ್ದಪ್ಪ ಅಂತೇಳಿ ಒಂದು ಛತ್ರಿ, ಒಂದು ಒತ್ತ ಗಾಡಿ. ನೀವೇಟು ಕೇಳ್ತಿರಲ್ಲ, ನಾ ಇವತ್ತು ನಿಮ್ಗೆ, ಇವತ್ತು ನೀವು ನನಗೆ 150 ಕೇಳಿರಿ, ನಿಮಗೆ 150ಕ್ಕೂ ನಾನು ಛತ್ರಿ ಮತ್ತು ಒತ್ತ ಗಾಡಿ ಕೊಡಿಸ್ತಕ್ಕಂಥ ನಿರ್ಣಯ ಮಾಡಿ. ನಾನು ಯಾರು ಬಡವರ ಪರವಾಗಿದಾರ ಇದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡ್ಬೇಕಾಗ್ತದೆ. ಏನ್ ಕೇಳಿರಿ ನೀವು? ಬಿಸಿಲಿಗೆ ಹತ್ತಬಾರ್ದು, ನಾಳೆ ಬ್ಯಾಸ್ಯಾಗ ನಡೆದು ಒಂದು 4 ತಿಂಗಳ 5 ತಿಂಗಳ ಅಂತೇಳಿ ಒಂದು ಛತ್ರಿ ಕೇಳಿರಿ. ಒತ್ತ ಗಾಡಿ ಹೊತ್ಕೊಂಡು ಎಲ್ಲಿ ಬರೋದು, ಒಂದ್ ಸ್ವಲ್ಪ 4 ಗಾಲಿ ಮೇಲೆ ಹಿಂಗೆ ಹೊತ್ಕೋತ ಹೋಗೋಣ ಅಂತ ಕೇಳಿರಿ. ಇದಕ್ಕಿಂತ ಏನು ಬಹಳ ದೊಡ್ಡದು ಕೇಳಿಲ್ಲ. ಅದಕ್ಕೆ ನಿಮ್ಮ ಬೇಡಿಕೆ 150 ಗಾಡಿ ಯುಗಾದಿ ಹಬ್ಬದ ದಿನ, ಮತ್ತು ದಿನಾಂಕ ಫಿಕ್ಸ್ ಮಾಡೋಣ, ಸುಮ್ಮ ಮಾತಾಡಿ ಹೋಗೋದಿಲ್ಲ ಅದು ಮಗದು. ಯುಗಾದಿ ಹಬ್ಬದ ದಿನ ಶಾಂತಮೂರ್ತಿ ನಮಸ್ಕಾರ ಮಾಡಿ ಬಂದು ನಿಮಗೆಲ್ಲ ಹುಷನ್ ಭಾಷೆ ದರ್ಶನ ಮಾಡಿ ಬಂದು 150 ಗಾಡಿ ಹಂಚಿ ಬಿಡೋಣ. ಎಲ್ಲಿ ಹಂಚೋಣ ಅಂದ್ರೆ ಇಲ್ಲೇ ಹಂಚೋಣ. ಎಲ್ಲಿ ಕೇಳಿರಲ್ಲ ಇದೇ ಜಾಗದಾಗ 150 ಛತ್ರಿ ಮತ್ತು ಒತ್ತ ಗಾಡಿ ಅದನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡೋನು. ಮನವಿ ತಗೊಂಡು ಆ ಕಡೆ ಹೋದ್ರೆ ನನಗಿಲ್ಲ, ಹಳೆಯನ ಕೈ ಹೋಗಿತ್ತು, ಅದಕ್ಕೆ ಇಸ್ಕೊಂಡೆ ಹೊಳ್ಳಿ ಬೇಡ ಹಳೆ, ಇದು ಇವಾಗ ಹೇಳಿ ಹೋಗ್ಬಿಡೋಣ ಅಂತ ಹೇಳಿ ಅದಕ್ಕೆ ನಾನು ಆ ಕೆಲಸವನ್ನ ಮಾಡ್ಕೊಡ್ತೀನೋ ಅಂತಕ್ಕಂಥ ಬೇರೆ ಏನೂ ಬೇಡಿಕೆ ಇಟ್ಟಿಲ್ಲ ನೀವು. ಮತ್ತು ಅವತ್ತೇನು ಗಾಡಿ ಹಂಚ್ತೀರಲ್ಲ, ಮತ್ತೆ ಅವತ್ತೊಂದು ಇಡಕತ್ತೀರಿ, ಮತ್ತೆ ಮುಂದೆ ಮಾಡೋದು. ಈ ಸಲ ಮಗಂದಿದ್ದು ಹೊಳಿ ಹರ್ಸಂಗೆ ಹರಿಸ್ಬೇಕಾಗ್ಯದ ನನಗೆ. ಬಡವ್ರಿಗೆ ಏನು ಮಾಡ್ಬೇಕಾಗ್ಯದ ಅದೆಲ್ಲ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಈ ತಾಲೂಕಿನ ಬಡವರಿಗೆ ಈ ಸಲ ಮುನ್ಸಿಪಾಲ್ಟಿ ನಿಮ್ಮದು ಏನಿತ್ತು ನಗರಸಭೆ ಆಗ್ಯದ. ಬೊರಮಣಿಯವರು ಭಾಳ ಚಂದ ಹೇಳಿದ್ರ, ಪೂಜಾರಿ ಅವರು ಅಪ್ಗ್ರೇಡ್ ಆಗ್ಯಾರ, ಅವ್ರಾಗಿಲ್ಲ, ಅವ್ರ ಹುದ್ದ ಅಪ್ಗ್ರೇಡ್ ಆಗ್ಯದ. ಹೆಂಗ ಹುದ್ದ ಅಪ್ಗ್ರೇಡ್ ಆಗ್ಯದ ಅಂದ್ರೆ ಚೀಫ್ ಆಫೀಸರ್ ಹತ್ತಿದ್ರಿ ನೀವು, ಏನು ಇನ್ನು ಚೀಫ್ ಆಫೀಸರ್ ಅನ್ನೋದಿಲ್ಲ, ಕಮಿಷನರ್.
ನಗರಸಭೆಯ ಕಮಿಷನರ್ ಆಗಿರಿ. ನೀವೇನು ನಾಳೆ ಆಗೋರಿದ್ದೀರಿ, ನೀವೆಲ್ಲ ನಗರಸಭೆ ಅಧ್ಯಕ್ಷರಾಗ್ತೀರಿ, ಆಮೇಲೆ ಸದಸ್ಯರಾಗ್ತೀರಿ. 31 ವಾರ್ಡ್ ಮಾಡ್ಲಾಗ್ತಿದೀವಿ, ಅದು ಈಗಾಗಲೇ ಅದ್ರ ಕೆಲಸ ಪ್ರಾರಂಭ ಆಗ್ಯದ. 30 ವಾರ್ಡು ಮೊದಲು ಎಲ್ಲರಿಗೂ ಸರಿ ಸಮಾನವಾಗಿ ಎಲ್ಲ ಸಮಾಜದವ್ರಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡೋಣ. ಮತ್ತೇನೇ ಈ ಸಂಘದ ಬೇಡಿಕೆಗಳಿದ್ರೆ ಆ ಕೆಲಸ ಮಾಡೋಣ. ನನಗಿಂತ ಹೆಚ್ಚಿಗೆ ನಿಮ್ಮ ಮೇಲೆ ಕಾಳಜಿ ಅವ್ರದಾರ ಪಾಪ. ಯಾರು ಇಂಥ ಹೃದಯವಂತರಿರ್ತಾರ. ನನ್ನ ಬಳಿ ಒಂದು 3 ಸಲ ಬಂದಾರ ಅವ್ರು. ಮೊನ್ನೆ ಐಬಿಗೆ ಬಂದು ಸ್ವಲ್ಪ ನಮಗೆ ಸಮಸ್ಯೆ ಆಗ್ಲಕತ್ತದ, ಅಧಿಕಾರಿಗಳಿಗೆ ಹೇಳ್ರಿ ಅಂತೇಳಿ. ನಾನು ಅವ್ರಿಗೆ ಸೂಕ್ಷ್ಮದಾಗ ಹೇಳಿದೆ, ಬಡವರಿಗೆ ನಾವು ನೀವು ಕಾಳಜಿ ಮಾಡಲಿಲ್ಲ ಅಂದ್ರೆ ನಾವು ನೀವು ನಾಗರಿಕ ಸಮಾಜದಾಗ ಸರ್ಕಾರ ಅನ್ಸಂಗಿಲ್ಲ, ಸ್ವಲ್ಪ ತೊಂದರೆ ಆಗ್ತದೆ. ಆದ್ರೆ ನಿಮಗೂ ನಂದೊಂದು ಮನವಿ ಅದ, ನಿಮಗೆ ಸಹಾಯ ನಾವು ಮಾಡ್ತೀವಿ, ಆದ್ರೆ ನೀವು ಸಾರ್ವಜನಿಕರಿಗೆ ತೊಂದರೆ ಅಲ್ಲಾರ್ದಂಗೆ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಹೇಳ್ಬೇಕಲ್ಲ, ನೀವೇ ನಿಮ್ಮ ಮನಸ್ಸಾಕ್ಷಿಗಾಗಿ ರೋಡ್ ಎದಕ್ಕೆ ಮಾಡ್ಯಾರ, ಈ ರೋಡ್ ಎದಕ್ಕೆ ಉಪಯೋಗ ಆಗ್ಬೇಕು ಅಂತೇಳಿ ತಿಳ್ಕೊಂಡು ನಿಮ್ಗೆ ಎಷ್ಟು ಸ್ವಲ್ಪ ಜಾಗದಾಗ ನೀವು ಬದುಕ್ರಿ, ಜನರಿಗೂ ನಡೆದಾಡಿ ಹೋಗ್ಲಕ್ಕ, ಗಾಡಿ ಮೂವ್ಮೆಂಟ್ ಇರ್ಲಕ್ಕ ಅವರಿಗೂ ಅನುಕೂಲ ಮಾಡಿಕೊಟ್ರೆ ನಿಮಗೂ ಒಳ್ಳೇದಾಗ್ತದ, ಅವರಿಗೂ ಒಳ್ಳೇದಾಗ್ತದ ಅಂತಕ್ಕಂಥ ಮಾತನ್ನು ಹೇಳಿ, ಅದ್ರದ್ದು ನಮಗೆ ಜವಾಬ್ದಾರಿ ಅಲ್ಲ, ಅದನ್ನು ಕೇಳೋರೆಲ್ಲ ಎಲ್ಲ ಗೌಡ್ರ ರೋಡ್ ಒಟ್ಟು ತುಂಬ ಎಲ್ಲ ಬೀದಿ ವ್ಯಾಪಾರ ಕುಂಡ್ರಿಸಿದ್ ಬಂದು ನಾವೆಲ್ಲ ಹೈದು ಹೋಗೋಣ ಅಂತ ಕೇಳಿದ್ರಂದ್ರೆ ಅಲ್ಲಿ ಹಾಯೋರಿಗೂ ಅನುಕೂಲ ಆಗಲಿ, ನಿಮಗೂ ಅನುಕೂಲ ಆಗಲಿ. ಭಾಳ ವಿವೇಕದಿಂದ ಇವೆಲ್ಲ ಸಿವಿಕ್ ಸೆನ್ಸ್ ಅಂತ ಕರಿತೀವಿ ನಾವು. ಅಂದ್ರೆ ನಾಗರಿಕತೆ, ನಾಗರಿಕತ್ವದ ಕೆಲವು ಮೌಲ್ಯಗಳನ್ನು ನಾವು ಇಟ್ಕೊಳ್ಬೇಕಾಗ್ತದೆ. ಯಾವ ಹೇಳೋದು ಕೇಳೋದು ಇರ್ಲಂಗಿಲ್ಲ, ಇದು ನಾವೇ ತಿಳ್ಕೊಂಡು ಏನಿರಬೇಕು ಅನ್ನೋದನ್ನ. ಮತ್ತು ಸ್ವಚ್ಛತೆ ನಿಮ್ಗೆ ನಾನು ಮನವಿ ಮಾಡ್ಕೋತೀನಿ. ನಿಮ್ಮದು ಇವೆರಡು ಒತ್ತ ಗಾಡಿ ಛತ್ರಿ ನಾ ಕೊಡ್ತೀನಿ, ಆದ್ರೆ ಒಂದು ಚೀಲ ನಿಮ್ಮ ಗಾಡಿ ಕೂಡ ನೀವು ಇಟ್ಕೋಬೇಕು. ಏನು ಹೊಲಸು ಬೀಳ್ತದಲ್ಲ ಅದು ನಿಮ್ಮದು ಬೀಳಿ ಮತ್ತೊಬ್ರದ್ದು ಬೀಳಿ, ಅದು ಗೋಳೆ ಮಾಡಿ ಯಾವ್ದು ಮುನ್ಸಿಪಾಲ್ಟಿ ಕೊಂಡಾಳಿ ಇರ್ತದ ಅದ್ರಾಗ ಒಯ್ದು ಹಾಕಿ ಆ ನಿಮ್ಮ ಇಡೀ ಭಾಗ ದೊಡ್ಡ ದೊಡ್ಡ ಮೆಗಾ ಮಾರ್ಕೆಟ್ದೊಳಗೆ ಹೊಲಸಿರ್ಲಿಕ್ಕೆ ಮಿನಿ ವಿಧಾನಸೌಧದಾಗ ಹೊಲಸು ಬೀಳಲ್ಲ. ನೀವು ಸ್ವಚ್ಛ ಇಟ್ರಿ ಅಂದ್ರೆ ಅವ್ರು ನಿಮ್ಮನ್ನು ನೋಡಿ ನಾಚಿ ಕಲಿಬೇಕು. ಹಂಗೆ ನೀವು ಸ್ವಚ್ಛತೆಯನ್ನ ಮೇಂಟೈನ್ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಸ್ವಚ್ಛ ಭಾರತ್ ಗಾಂಧೀಜಿ ಏನು ಪ್ರತಿಪಾದನೆ ಮಾಡಿದಾರೆ, ಆ ಎರಡು ಚಸ್ಮಾ ಹಾಕೋತಿದ್ರು ಅವ್ರು, ಎರಡು ಚಸ್ಮಾ ಕಾಣಿಸಲ್ಲ, ಒಂದ್ರಾಗ ಸ್ವಚ್ಛ ಒಂದ್ರಾಗ ಭಾರತ್. ಸ್ವಚ್ಛತೆ ಯಾಕಂದ್ರೆ ರೋಗ ರುಜುಡೆ ಬಡವರಿಗೆ ಹೆಚ್ಚಿಗೆ ರೋಗ ಕಾಡ್ತಾವ. ಕಾರಣ ಏನಂದ್ರೆ ಸ್ವಚ್ಛತೆ ಇರ್ಲಾರ್ಪಟ್ಟೆ. ಅದಕ್ಕೆ ನಿಮ್ಮಲ್ಲಿ ನಾನು ಕಳಕಳಿಯ ಪ್ರಾರ್ಥನೆ, ನಿಮ್ಮ ಆರೋಗ್ಯ ಸಂಪತ್ತು ಬಹಳ ಮುಖ್ಯ ಅದ. ದುಡಿಯುವ ವರ್ಗ ನೀವು, ಪ್ರತಿ ದಿವಸ ನೀವು ದುಡಿದ್ರೇ ನಿಮ್ಮ ಹೊಟ್ಟೆ ನಡೀತದೆ. ಅಂತ ಬಡವ ವರ್ಗಕ್ಕೆ ನಾನು ಕಳಕಳಿ ವಿನಂತಿ, ನಿಮ್ಮ ಆರೋಗ್ಯ ಸಂಪತ್ತನ್ನು ರಕ್ಷಣೆ ಮಾಡ್ಕೋರಿ, ಸ್ವಚ್ಛತೆಯ ಪ್ರದೇಶವನ್ನು ಸ್ವಚ್ಛವಾಗಿಡಿ. ಇಂಡಿ ನೋಡಿ ಮತ್ತೊಬ್ರು ಅನ್ಬೇಕು, ಎಷ್ಟು ಸ್ವಚ್ಛತೆ ಇಟ್ಟಾರಪ್ಪ ಇಂಡಿಯವರು, ಅದ್ರಾಗ ಬೀದಿ ವ್ಯಾಪಾರಸ್ಥರು ಎಷ್ಟು ಸ್ವಚ್ಛತೆ ಇಟ್ಟಾರ ಅನ್ನಂಗೆ ನೀವೆಲ್ಲ ಬದುಕಬೇಕು ಅಂತಕ್ಕಂಥ ತಾಯಂದಿರಲ್ಲಿ ನಿಮ್ಮೆಲ್ಲರಲ್ಲಿ ನನ್ನ ಮನವಿಯನ್ನು ಮಾಡಿಕೊಂಡು, ಇನ್ನೊಮ್ಮೆ ನಾವು ನೀವು ಯುಗಾದಿ ಹಬ್ಬದ ಮರುದಿನ ಏಪ್ರಿಲ್ದಾಗ ಬರ್ತದೆ ಯುಗಾದಿ ಹಬ್ಬ, ಏಪ್ರಿಲ್ದಾಗೆ ಛತ್ರಿ ಬೇಕಾಗ್ತದ. ಈಗೇ ಕೊಡ್ತಿದ್ದೆ ನಾ, ಮಾರ್ಚ್ ಏನು ಏಪ್ರಿಲ್ದಾಗ ಬರ್ತದ. ಬಿಸಿಲು ಯಾವಾಗ ಬೇಕಾಗ್ತದ ಛತ್ರಿ ಅವಾಗೇ ಬೇಕಾಗ್ತದ. ಛತ್ರಿ ಕೂಡ ಗಾಡಿ ಎರಡೂ ಒಮ್ಮೆ ಬ್ಯಾಸಿಗೆದಿಂದ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡೋಣ ಅಂತ ಹೇಳಿ ನಾನು ಹೇಳಿ, ನಮ್ಮೆಲ್ಲ ಅಧಿಕಾರಿಗಳು ನಿಮ್ಮ ಸೇವೆ ಮಾಡ್ತಾರೆ. ಅವರು ಎಲ್ಲ ಅತ್ಯಂತ ಕಳಕಳಿ ಅಧಿಕಾರಿಗಳದಾರ. ಇವತ್ತು ಅವರೆಲ್ಲರೂ ನಿಮ್ಮ ಸೇವೆ ಮಾಡ್ತಾರೆ. ಮತ್ತೇನೇ ಇದ್ರು ಇನ್ನೊಂದು ದಿವಸ ಭಾಳ ಜನ ನಮ್ಮ ಲೀಡರ್ಗಳು ಮಾತಾಡೋರಿದ್ರು, ನಮ್ಮ ಅಧಿಕಾರಿಗಳು ಮಾತಾಡಬೇಕಾಗಿತ್ತು. ಆದರೆ ನಾನು ಒಂದು ಒತ್ತಡದಲ್ಲಿರೋದ್ರಿಂದ ದಯವಿಟ್ಟು ನೀವು ನನಗೆ ಹುಲ್ಲಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಈ ಪರಿಸ್ಥಿತಿ ಒಳಗೆ ನೀವೆಲ್ಲ ತಿಳ್ಕೊಂಡ್ರಿ ಅಂತ ಹೇಳಿ ನಾನು ಭಾವಿಸ್ಕೊಂಡು, ಮತ್ತೇನೇ ಕೆಲಸ ಇದ್ದರೂ ಅಧ್ಯಕ್ಷರಿಗೆ ನೀವು ಹೇಳ್ರಿ, ಅವರು ನಾವು ಕೂಡಿ ನಿಮ್ಮ ಜೊತೆಗೆ ನಾವೆಲ್ಲ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮೆಲ್ಲ ಆತ್ಮೀಯರು ಕೂಡಿ ಎಟ್ರ ಶಾಲಾ ಹೂವಿನಾರ ತಂದಿರಿ. ಆಮೇಲೆ ನಮ್ಮ ಪೂಜಾರಿ ಭಾರಿ ಹೆಣ ತಿನಿಸ ನಮಗೆಲ್ಲ. ಎಲ್ಲದ ನಮ್ಮ ಪೂಜಾರಿ? ಹಾಂ, ನಿನಗೆ ಪುಣ್ಯ ಹತ್ಲಿ. ನಿಮ್ಗೆ ಹೇಳ್ತೇನು, ಅವ್ರ ನೇತೃತ್ವದ ಸರ್ಕಾರ ಅಂತ ಹೇಳಿ ಮಗನ ಶುಭಾಶಯ ಅದ. ಮಳಿ ಹೆಚ್ಚಿಗೆ ಆಗ್ಯದ, ಸುಮ್ಮನೆ ಇತ್ತು ಒಂದ್ಸಲ ಸಿದ್ದರಾಮಯ್ಯ ಸಾಹೇಬ್ ಬಂದಂದ್ರೆ ಮಳಿ ಕಮ್ಮಿ ಆಗ್ತದಿದ್ರು. ಮಗನ ಮಳಿ ಬಿಡ್ತದಿಲ್ಲ ನಂಗೆ ಐತಿ ಸಲ. ಮಳೆ ಬಿಡ್ತದಿಲ್ಲ, ಎಲ್ಲಿ ಹೆಂಗೆ ಬದುಕೋದೇನು, ಏನು ಮಳಿನೇ ಮುಗಲೇ ಹರಿದ ಅಂತಿದ್ರು ಮಂದಿ. ಯಾರು ಅನ್ನೋರು ಇದ್ರಲ್ಲ ಮುಗಿದು ಹೋಗ್ಬಿಡ್ತು. ಆಮೇಲೆ ನೌಕರಸ್ಥರು ಅಂತಿದ್ರು, ನಮ್ಗೆ ಎಂದೂ ಪಗಾರ ಹೆಚ್ಚಿಗೆ ಮಾಡಂಗಿಲ್ಲ ಅಂತೇಳಿ. 6th and 7th pay commission ಯಾರೇ ಮಾಡಿದ್ರೆ ಕರ್ನಾಟಕದಾಗ ಒಬ್ಬ ಮುಖ್ಯಮಂತ್ರಿ 2 ಕಮಿಷನ್ ಸಾವಿರಾರು ಕೋಟಿ ರೂಪಾಯಿ ನೌಕರರಿಗೆ ಹೆಚ್ಚಿಗೆ ಸಹಾಯ ಮಾಡಿದ್ರೆ ಅದು ನಮ್ಮ ಲೀಡರ್ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋದನ್ನ ಅಭಿಮಾನದಿಂದ ನೆನಪಿಸ್ಕೋಬೇಕಾಗ್ತದೆ. ಎಲ್ಲ ಜಾತಿ ಜನಾಂಗಗಳನ್ನ ಸ್ವಾಭಿಮಾನದಿಂದ ಬದುಕತಕ್ಕಂಥ ಈ ರಾಜ್ಯದೊಳಗೊಬ್ಬ ಅಗ್ರಗಣ್ಯ ನಾಯಕಿದ್ರ ಅದು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು. ಎಲ್ಲ ವರ್ಗಗಳು ಇವತ್ತು ಹೆಂಗ ಎಲ್ಲರೂ ಸ್ವಾಭಿಮಾನದಿಂದ ಬದುಕಂಗ ಒಂದು ಸಿದ್ಧಾಂತವನ್ನು ರೂಪಿಸಿದ್ದಾರೆ. ಅದಕ್ಕೆ ನಾವು ಅವ್ರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ಇವತ್ತಿಷ್ಟೆಲ್ಲ ಸಹಾಯಗಳ ಮಾಡ್ಲಿಕ್ಕೆ ಅವರು ಈ ತಾಲೂಕಿಗೆ ಹೆಚ್ಚಿಗೆ ಅನುದಾನ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರನ್ನ ಸ್ಮರಣೆ ಮಾಡಿ ಇಡೀ ತಾಲೂಕಿನೊಳಗೆ ಇಂಥ ಸಂಘಗಳು, 3 ಸಂಘದ ಬಗ್ಗೆ ಹೇಳ್ತೀನಿ ನಾನು. ಯಾವ ಸಂಘ ಒಗ್ಗಟ್ಟಾಗಿರ್ತದ ಅದು ಯಶಸ್ವಿ ಇರ್ತದೆ. ಸಂಘ ಹುಟ್ಟದಲ್ಲ ಅವತ್ತು ಒಗ್ಗಟ್ಟಿರ್ತೀವಿ. ಕೆಲವು ದಿನ ಆಗನ ಚಾಲೂ ಆಗ್ತದ ಮಗನ ಜಗಳ, ಅದು ಸಾಣದಿರ್ಲಿ ದೊಡ್ಡದಿರ್ಲಿ, ಅದಕ್ಕೆ ಸಂಘ ಒಗ್ಗಟ್ಟಿರ್ಬೇಕು. ಸಂಘ ಲಾಭದ ಕಡೆ ಲಕ್ಷ್ಯ ಕೊಡೋದಿಲ್ಲ, ಒಳ್ಳೆಯ ಉದ್ದೇಶ ಕಡೆ ಲಕ್ಷ್ಯ ಕೊಡ್ಬೇಕು, ಒಳ್ಳೆಯ ವಿಚಾರಗಳಿಗೆ ಲಕ್ಷ್ಯ ಕೊಡಬೇಕು. ಅಂದಾಗ ಆ ಸಂಘ ಯಶಸ್ವಿ ಆಗ್ತದೆ. ಇದು ಬಡವರ ಸಂಘ, ಇಲ್ಲಿ ರೊಕ್ಕ ಇಲ್ಲ, ಇಲ್ಲಿ ಪ್ರೀತಿ ಇಷ್ಟೇ ದೊಡ್ಡದು. ರೊಕ್ಕ ಇದ್ದವ್ರ ಬಳಿ ಪ್ರೀತಿ ಕಮ್ಮಿ ಇರ್ತದೆ, ಅದನ್ನು ಹೇಳ್ತೀನಿ ನಿಮಗೆ. ಬಡವ್ರ ಬಳಿನೇ ಪ್ರೀತಿ ಹೆಚ್ಚಿಗಿರೋದು. ಈ ಸಂಘದವರು ನಿಮ್ಮ ಪ್ರೀತಿಯನ್ನ, ನಿಮ್ಮ ವಿಶ್ವಾಸವನ್ನ, ನಿಮ್ಮ ಪ್ರಾಮಾಣಿಕತೆ, ಮತ್ತು ಬಡವ್ರ ಬಲ್ಲೇ ಪ್ರಾಮಾಣಿಕತೆ ಅದ. ನೀವು ಯಾರು ಶ್ರೀಮಂತರ ಬಳಿ ಹೋದ್ರೆ ಕಡಿಮೆ ಅದ ಪ್ರಾಮಾಣಿಕತೆ, ಅಲ್ಲಿ ಅದಾರ ಕೆಲವೊಬ್ರು. ಅಂದ್ರೆ ಪ್ರಾಮಾಣಿಕತೆ ಹೆಚ್ಚಿಗೆ ಎಲ್ಲಿ ಅದ ಅಂದ್ರೆ ಬಡವ್ರ ಬಲ್ಲಿ ಅದ. ಯಾವ್ದಾರ ವಸ್ತು ನಾವು ನೋಡಿನಿ ಬಡವರು ಬದುಕ್ತಕ್ಕಂಥ ಪ್ರದೇಶನಾಗ ಸಿಕ್ತಂದ್ರೆ.